ಸರ್, ಈಗ ನೀವು ಎಷ್ಟೋ ಸಿನಿಮಾಗಳನ್ನ ರಿಲೀಸ್ ಮಾಡಿದವರು, ಎಷ್ಟೋ ಸಿನಿಮಾಗಳಲ್ಲಿ ಕೆಲಸ ಮಾಡಿದವರು, ಬರೀ ಕನ್ನಡ ಅಷ್ಟೇ ಅಲ್ಲ, ತಮಿಳು, ತೆಲುಗು ಎಲ್ಲ ಭಾಷೆಗಳಲ್ಲಿ ಮಾಡಿದವರು. ಈಗ ಪ್ರೆಸೆಂಟ್ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅನ್ನೋದಕ್ಕೆ ಏನು ಕಾರಣ ಇರಬಹುದು ಅಂತ ನಿಮ್ಮ ಪ್ರಕಾರ?
ಸಿ, ಒಂದು ಒಂದು ವಿಷಯ ನಾನು ತುಂಬ ಸಲ ಅದನ್ನು ಮಾತಾಡಿದ್ದೀನಿ. ವಾಚಿಂಗ್ the movie ಅನ್ನೋದು ಒಂದು ಕಲ್ಚರ್, ಅಂದರೆ ಒಂದು ಹ್ಯಾಬಿಟ್ ಥರ. ಒಂದು ಸಿನಿಮಾ ಬಂದ ತಕ್ಷಣ ನಾವು ಹಂಗೆ ನುಗ್ಗಿ ಥಿಯೇಟ್ರಲ್ಲಿ ಹೋಗಿ ನೋಡ್ಬಿಡ್ಬೇಕು ಅನ್ನೋದು. ಈಗ ನಾನು ಹೆಂಗೆ ಅಂದರೆ, ನನಗೆ ಸಿ ನನ್ನ ಕಲ್ಚರ್ ಹೆಂಗೆ ಅಂದರೆ, ಫ್ರೈಡೇ ಆದ ತಕ್ಷಣ ನಾನು ಸಿನಿಮಾ ನೋಡಲೇಬೇಕು. ಫ್ರೈಡೇ, ಸ್ಯಾಟರ್ಡೆ, ಸಂಡೇ ಮಿನಿಮಮ್ ಮೂರು ಸಿನಿಮಾ ನೋಡೇ ನೋಡ್ತೀನಿ ನಾನು. ಐದು ಸಿನಿಮಾ ರಿಲೀಸ್ ಆದರೆ ಹೆಂಗಾದ್ರೂ ಕಷ್ಟಪಟ್ಟು ವಿದಿನ್ ಮಂಡೇ ಒಳಗೆ ನಾಲ್ಕೈದು ಸಿನಿಮಾನು ನೋಡಿಬಿಡ್ತೀನಿ. ಇದು ನನ್ನ ಕಲ್ಚರ್. ಇದು ಜನರಲಿ ನಮಗೆ ನಮ್ಮ ಕನ್ನಡದವ್ರಿಗೆ ಆ ಕಲ್ಚರ್ ಸ್ವಲ್ಪ ಕಮ್ಮಿ. ಅಂದರೆ ನುಗ್ಗಿ ಫಸ್ಟ್ ಡೇನೇ ನೋಡ್ಬಿಡ್ಬ ನೋಡ್ಬಿಡ್ಬೇಕು ಅನ್ನೋದು ಇಲ್ಲ. ಆಮೇಲೆ ಇನ್ನೊಂದು ಈಗ ಏನಾಗಿದೆ ಅಂದರೆ, ಸಿ ನೀವು ಈಗ ಆಲ್ರೆಡಿ ಈ ಓ ಟಿ ಟಿ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮನ್ನು ಏನಂತ ರೇಟ್ ಮಾಡ್ತಾರೆ ಅಂದರೆ ಸ್ಟಿಂಜ್ ಸಬ್ಸ್ಕ್ರೈಬರ್ಸ್ ಅಂತ ಹೇಳ್ತಾರೆ ನಮ್ಮನ್ನು ಅಮೆಝಾನ್ ಎಲ್ಲ ಕಡೆಯೂ. ಏನಕ್ಕೆ ಅಂದರೆ ನಾವು ಜಾಸ್ತಿ ಸಬ್ಸ್ಕ್ರೈಬ್ ಮಾಡಲ್ಲ. ಬ್ಯಾಂಗ್ಳೂರಲ್ಲಿ ಸಬ್ಸ್ಕ್ರೈಬ್ ಜಾಸ್ತಿ ಇದ್ದಾರೆ, ಬಟ್ ಕನ್ನಡದವರಲ್ಲ ಅವರು, ಎಲ್ಲ ನಾನ್ ಕನ್ನಡಿಗಾಸು. ಸೊ ಅದಕ್ಕೆ ಓ ಟಿ ಟಿಯಲ್ಲೂ ಅಷ್ಟೇ, ಅಮೆಝಾನ್ ನೆಟ್ಫ್ಲಿಕ್ಸಲ್ಲೂ ಜಾಸ್ತಿ ಕನ್ನಡ ಸಿನಿಮಾ ಇಲ್ಲ. ರೀಸನ್ ಏನಂದರೆ ಸಬ್ ಸಬ್ಸ್ಕ್ರೈಬ್ ಮಾಡೋದೇ ಕಮ್ಮಿ. ಹಂಗೆ ಮಾಡಿರೋ ನೋಡಿದ್ರೆ ಅದರ್ ಲ್ಯಾಂಗ್ವೇಜ್ ಸಿನಿಮಾ ನೋಡ್ತಾರೆ, ಕನ್ನಡ ಸಿನಿಮಾ ನೋಡಲ್ಲ. ಬಟ್ ನನ್ನ ಪ್ರಕಾರ ಸೌತ್ ಇಂಡಿಯಾದಲ್ಲಿ one of the best content cinemas ಬರುತ್ತೆ ಅಂದರೆ ಅದು ಕನ್ನಡದಲ್ಲೇ. ಸೊ ಕನ್ನಡದವ್ರು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡುವ ಕಲ್ಚರ್ನ ಇನ್ನೂ ಬೆಳೆಸಬೇಕು. ಓ ಟಿ ಟಿಯಲ್ಲೂ ಸಿನಿಮಾ ನೋಡಿ, ಇಲ್ಲ ಅಂತ ಇಲ್ಲ, ಎಲ್ಲ ಕಡೆಯೂ ಸಿನಿಮಾನ ನೋಡೋ ಒಂದು ಕಲ್ಚರ್ ಜಾಸ್ತಿ ಆದರೆ ಈ ಈ ಕಂಪ್ಲೇಂಟೇ ಇರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.